ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜನಾಗಿದ್ದಂತಹ ಕೃಷ್ಣದೇವರಾಯನ ಬಗ್ಗೆ ಮಾತನಾಡ್ತಾ ಇದ್ದೇನೆ. ನರಸನಾಯಕನ ಎರಡನೆಯ ಸತಿ ನಾಗಲಾಂಬಿಕೆಯ ಪುತ್ರ ಕೃಷ್ಣದೇವರಾಯನು ವಿಜಯನಗರದ ಅರಸರಲ್ಲೇ ಅತ್ಯಂತ ಖ್ಯಾತನಾಮನು. ದಕ್ಷಿಣ ಭಾರತವನ್ನು ಆಳಿದ ಸಾಮ್ರಾಟರಲ್ಲಿಯೇ ಶ್ರೇಷ್ಠನಾದವನು. ಅವನು ಸಮರ್ಥ ಆಡಳಿತಗಾರನು, ಧೀರ ಸೇನಾನಿಯು, ಹಿರಿಯ ವಿದ್ವಾಂಸನು, ಧಾರ್ಮಿಕ ಅರಸನೂ ಆಗಿದ್ದನಲ್ಲದೆ ಕಲೆ ಸಾಹಿತ್ಯಗಳಿಗೆ ಪ್ರೋತ್ಸಾಹ ನೀಡಿದವನು. ಪಟ್ಟಕ್ಕೆ ಬಂದ ಕೂಡಲೇ ಈತನು ಗಜಪತಿಯನ್ನ ಎದುರಿಸಬೇಕಾಗಿ ಬಂದು ಆತನನ್ನ 1509ರಲ್ಲಿ ಸೋಲಿಸ್ತಾನೆ. ಇದರ ಹಿಂದೆಯೇ ಬಹುಮನಿ ಅರಸನು ವಿಜಾಪುರದ ಯೂಸುಫ್ ಆದಿಲ್ ಶಾನ ಜೊತೆ ದಂಡೆತ್ತಿ ಬರಲು ಈ ಸಂಯುಕ್ತ ಸೇನೆಯನ್ನು ರಾಯನು ಡೋಣಿಯಲ್ಲಿ ಸೋಲಿಸಿ ಅವರನ್ನು ಕೋವಿಲಕೊಂಡದ ತನಕ ಬೆನ್ನಟ್ಟಿ ಅಲ್ಲಿ ಅವರನ್ನ ಮತ್ತೆ ಸೋಲಿಸ್ತಾನೆ. 1510ರ ಜನವರಿಯಲ್ಲಿ ಆತನ ಕಿರೀಟ ಧಾರಣೋತ್ಸವವಾಗಿ ಅದರ ಹಿಂದೆಯೇ ಅವನಿಗೂ ಆದಿಲ್ ಶಾನಿಗೂ ಮತ್ತೊಂದು ಯುದ್ಧವಾಗಿ ಯೂಸುಫ್ ಆದಿಲ್ ಶಾ ಈ ಯುದ್ಧದಲ್ಲಿ ಕೊಲ್ಲಲ್ಪಟ್ಟ. ದೀರ್ಘಕಾಲದಿಂದ ಬಂಡೆದ್ದಿದ್ದ ಉಮ್ಮತ್ತೂರಿನ ಅರಸನನ್ನು ಸೋಲಿಸಿ ಅವನ ಶಿವನ ಸಮುದ್ರಕೋಟೆಯನ್ನು ಗೆದ್ದದ್ದು ಅವನ ಇನ್ನೊಂದು ಸಾಧನೆ. 20 ವರ್ಷಗಳಿಂದ ವಿಜಾಪುರದವರ ಕೈಯಲ್ಲಿದ್ದ ರಾಯಚೂರನ್ನು ಅವನು ಅದೇ ವರ್ಷ ಗೆದ್ದ. ದೀರ್ಘಕಾಲದಿಂದ ಪ್ರತಿಭಟನೆಯೊಡ್ಡಿದ್ದ ಮಂಗಳೂರನ್ನು ಅವನು ಅದೇ ವರ್ಷ ವಶಪಡಿಸಿಕೊಂಡ. ಇದರ ನಂತರ 1513ರಲ್ಲಿ ಅವನು ಉದಯಗಿರಿ ಕೋಟೆಯನ್ನ ಗಜಪತಿಯಿಂದ ದೀರ್ಘ ಮುತ್ತಿಗೆಯ ನಂತರ ವಶಪಡಿಸಿಕೊಂಡ. ಈ ಬಾರಿ ವಿಜಯದ ನಂತರ ಕಂದಕೂರು, ಆದಂಕಿ, ವಿನುಕೊಂಡ, ಬೆಲ್ಲಮಕೊಂಡ, ನಾಗಾರ್ಜುನಕೊಂಡ ಹಾಗೂ ಕೇತವರಂಗಳನ್ನು ಗೆದ್ದ. ಮುಂದೆ ಕೊಂಡವೀಡು ಕೋಟೆಯನ್ನು ಮುತ್ತಿ ಜೂನ್ 1515ರಲ್ಲಿ ಅದನ್ನ ವಶಪಡಿಸಿಕೊಳ್ತಾನೆ. ಇದಾದ ಮೇಲೆ ಬೆಜವಾಡ, ಕೊಂಡಪಳ್ಳಿಗಳನ್ನ ಕೈವಶ ಮಾಡಿಕೊಂಡು ತೆಲಂಗಾಣ ಪ್ರದೇಶದ ಮೇಲೆ ಸ್ವಾಮ್ಯವನ್ನ ಪಡೆದುಕೊಳ್ತಾನೆ. ಆಮೇಲೆ ರಾಜಮಹೇಂದ್ರಿಯನ್ನ ಆಕ್ರಮಿಸಿ ಅಲ್ಲಿಂದ ಸಿಂಹಾಚಲಂವರೆಗೆ ಸಾಕ್ತಾನೆ. ಪೆಟ್ನೂರಲ್ಲಿ ವಿಜಯ ಸ್ತಂಭವನ್ನು ಸ್ಥಾಪಿಸಿದ. ಕೊನೆಗೆ ಗಜಪತಿಯ ರಾಜಧಾನಿ ಕಟಕವನ್ನೇ ಗೆದ್ದು 1518ರಲ್ಲಿ ಗಜಪತಿ ಪ್ರತಾಪರುದ್ರ ಇವನ ಜೊತೆ ಒಪ್ಪಂದ ಮಾಡಿಕೊಳ್ಳಬೇಕಾಯಿತು. ಗಜಪತಿಯ ಮಗಳು ತುಕ್ಕಾದೇವಿ ಅಥವಾ ಜಗನ್ಮೋಹಿನಿಯನ್ನ ರಾಯ ವರಿಸ್ತಾನೆ.
ವಿಜಯನಗರದ ಸೇನೆ ಕಳಿಂಗದಲ್ಲಿದ್ದಾಗ ಕುತುಬ್ ಶಾ ಕೊಂಡವೀಡನ್ನು ಮುತ್ತಿದ. ರಾಜಧಾನಿಗೆ ಮರಳುತ್ತಿದ್ದಂತಹ ಕೃಷ್ಣದೇವರಾಯನು ಈ ಗೋಲ್ಕೊಂಡ ಸೇನೆಯ ದಂಡನಾಯಕನನ್ನೇ ಸೆರೆ ಹಿಡಿತಾನೆ. ವಿಜಾಪುರದವರು ರಾಯಚೂರನ್ನು ಗೆಲ್ಲಲು ಯತ್ನಿಸಿದಾಗ ರಾಯನು ಇವರನ್ನ ಬೆನ್ನಟ್ಟಿ ಕೆಂಭಾವಿ, ಸುರಪುರಗಳಲ್ಲಿ ಅವರನ್ನು ಸೋಲಿಸ್ತಾನೆ. ಆದರೆ 1522ರಲ್ಲಿ ರಾಯಚೂರು ಕೋಟೆ ವಿಜಾಪುರದವರ ಕೈ ಸೇರುತ್ತೆ. ಅದನ್ನು ಮತ್ತೆ ಗೆದ್ದು ರಾಯನು ಉತ್ತರಕ್ಕೆ ಸಾಗಿ ವಿಜಾಪುರವನ್ನೇ ಆಕ್ರಮಿಸಿ ಆ ರಾಜಧಾನಿಯಲ್ಲಿ ಕೆಲ ದಿನ ನೆಲೆ ನಿಂತ. ಅಲ್ಲಿಂದ ಗುಲ್ಬರ್ಗಕ್ಕೆ ಸಾಗಿ ಅಲ್ಲಿನ ಕೋಟೆಯನ್ನ ನಾಶ ಮಾಡ್ದ. ಅನಂತರ ಕಲಬುರ್ಗಿ, ಬೀದರ್ ಕೋಟೆಗಳನ್ನು ಗೆದ್ದು ಕಾಸಿಂ ಬರೀದ್ನನ್ನು ಸೋಲಿಸಿ ಬೀದರ್ನಲ್ಲಿ ಬಂಧನದಲ್ಲಿದ್ದ ಬಹುಮನಿಯ ತರುಣ ಸುಲ್ತಾನನನ್ನು ಬಿಡುಗಡೆ ಮಾಡಿ ಅವನಿಗೆ ಪಟ್ಟ ಕಟ್ಟಿ ಯವನ ರಾಜ್ಯ ಸ್ಥಾಪನಾಚಾರ್ಯ ಎಂಬ ಬಿರುದನ್ನ ತಳೆದ. ಅಲ್ಲಿಂದ ರಾಜಧಾನಿಗೆ ಮರಳಿ 1529ರವರೆಗೆ ಶಾಂತಿಯಿಂದ ಆಳ್ವಿಕೆ ನಡೆಸ್ತಾನೆ. ರಾಮಸ್ವಾಮಿ ದೇವಾಲಯದ ವಿಸ್ತರಣೆ, ವಿರೂಪಾಕ್ಷ ದೇವಾಲಯಕ್ಕೆ ಕಲ್ಯಾಣ ಮಂಟಪ, ಒಂದು ಗೋಪುರಗಳ ರಚನೆ, ಹೊಸದಾಗಿ ಕೃಷ್ಣಸ್ವಾಮಿ, ವಿಠಲಸ್ವಾಮಿ ದೇವಾಲಯಗಳ ರಚನೆ ರಾಜಧಾನಿಯಲ್ಲಿ ರಾಯನು ಮಾಡಿಸಿದ ಗಣ್ಯ ನಿರ್ಮಾಣಗಳು. ಘನಗಾತ್ರದ ಲಕ್ಷ್ಮೀ ನರಸಿಂಹನ ಪ್ರತಿಷ್ಠಾಪಕನು ಈತನೇ. ಗೋವೆಯನ್ನು ವಿಜಾಪುರದವರಿಂದ ಗೆಲ್ಲಲು ಪೋರ್ಚುಗೀಸರಿಗೆ ನೆರವಾದ ಈತನು ಈ ಬಿಳಿಯರ ಜೊತೆ ಸ್ನೇಹದಿಂದ ಇದ್ದ. ಪೋರ್ಚುಗೀಸ್ ಪ್ರವಾಸಿಗಳಾದ ಪಾಯಿಶ್, ಬರ್ಬೋಸರು ಇವನ ಆಸ್ಥಾನಕ್ಕೆ ಭೇಟಿ ನೀಡಿದ್ದು, ಪಾಯಿಶ್ ಈತನನ್ನ ಒಬ್ಬ ಘನವಂತ ಅರಸು, ಭಾರಿ ನ್ಯಾಯಶೀಲ ಮನುಷ್ಯ ಅಂತ ಹೇಳಿದ್ದಾನೆ. ಸ್ವತಃ ವಿದ್ವಾಂಸನಾದ ರಾಯ ಅಮುಕ್ತಮಾಲ್ಯದ ತೆಲುಗು ಹಾಗೂ ಜಾಂಬವತಿ ಕಲ್ಯಾಣ ಸಂಸ್ಕೃತ ನಾಟಕಗಳು ಇವನ್ನ ಬರೆದಿದ್ದಾರೆ. ತೆಲುಗು ಸಾಹಿತ್ಯದ ಅಷ್ಟ ದಿಗ್ಗಜರಾದ ಪೆದ್ದನ, ನಂದಿ ತಿಮ್ಮನ, ತೆನಾಲಿ ರಾಮಕೃಷ್ಣ ಮುಂತಾದವರಿಗೆ ಆಶ್ರಯ ನೀಡಿದ್ದ. ಕನ್ನಡ ಕವಿ ತಿಮ್ಮಣ್ಣ ಇವನ ಆಸ್ಥಾನಿಕ. ಮಾಧ್ವ ಸಂತ ವ್ಯಾಸತೀರ್ಥರು ರಾಯನಿಗೆ ನಿಕಟರಾದವರು. ಚೈತನ್ಯ ಮಹಾಪ್ರಭು, ವಲ್ಲಭಾಚಾರ್ಯರು ಅವನ ಆಸ್ಥಾನಕ್ಕೆ ಭೇಟಿ ನೀಡಿ ಗೌರವಿತರಾಗಿದ್ದವರು. ಸ್ವತಃ ರಾಯ ವೈಣಿಕನಾಗಿದ್ದು ಅವನ ಕಾಲ ಸಾಂಸ್ಕೃತಿಕ ಚಟುವಟಿಕೆಗಳ ಬಹುಮುಖ ವಿಕಾಸದ ಅವಧಿ. ಸಾಳುವ ತಿಮ್ಮ ಅವನ ಪ್ರಧಾನ ಮಾತ್ಯ. ತಿರುಮಲಾಂಬ, ಚಿನ್ನಾದೇವಿ ಹಾಗೂ ಜಗನ್ಮೋಹಿನಿ ಅವನ ಪ್ರಮುಖ ರಾಣಿಯರು. ಇವನ ಕಾಲದಲ್ಲಿ ಸಾಮ್ರಾಜ್ಯ ಪೂರ್ವ ಹಾಗೂ ಉತ್ತರದಲ್ಲಿ ವಿಸ್ತರಿಸಿತು.
ಅವನು ಎಲ್ಲ ಧರ್ಮ ಪಂಥಗಳಿಗೂ ಆಶ್ರಯ ನೀಡಿದ. ಕೃಷಿಯ ವಿಸ್ತರಣೆ, ನೀರಾವರಿ ಅನುಕೂಲತೆಗಳ ಹೆಚ್ಚಳಕ್ಕೆ ಕ್ರಮ ಕೈಗೊಂಡ. ಪೋರ್ಚುಗೀಸರ ಜೊತೆ ಸ್ನೇಹದಿಂದಿದ್ದು ವಿದೇಶಿ ವಾಣಿಜ್ಯ ಬೆಳಿಲಿಕ್ಕೆ ಕಾರಣ ಆಗ್ತಾನೆ. ಮದುವೆಯ ಮೇಲೆ ಇದ್ದ ತೆರಿಗೆಯನ್ನ ಕಿತ್ತೆಸಿತಾನೆ. ಅವನ ಆಳ್ವಿಕೆ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಭವ್ಯವಾದ ಕಾಲಾವಧಿಯಲ್ಲಿ ಒಂದು ಅಂತ ಅನಿಸ್ಕೊಳ್ತದೆ.